ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಜೇಡರ ದಾಸಿಮಯ್ಯನವರ ವಚನದಲ್ಲಿ ಕಾವಲಿಲ್ಲದ ಹೊಲ ಕಳ್ಳರ ಪಾಲು ಎನ್ನುವಂತೆ ದೂರದ ಹೊಲವ ಮಾಡುವುದು ಕಷ್ಟದ ಕೆಲಸದ ಅದರ ವಿಶ್ಲೇಷಣೆಯನ್ನು ಇಲ್ಲಿ ಕಾಣಬಹುದು. ವಚನ ಸಂಖ್ಯೆ 36ರಲ್ಲಿ ವಚನ ಈ ರೀತಿಯಾಗಿದೆ. ಊರ ಮಾಡುವನ ಭಕ್ತಿ ದೂರದ ಹೊಲದಂತೆ, ದೂರದಿ ಬಂದು ಅದು ನಿಂದು ಮುಂದೆ ಸಾಗರವಾಗಲರಿಯದು ರಾಮನಾಥ. ಯಾವುದೇ ಬೆಳೆಯಾಗಲಿ ಅದಕ್ಕೆ ಸೂಕ್ತ ಉಸ್ತುವಾರಿ ಹಾಗೂ ಭದ್ರತೆ ಅಗತ್ಯವಿರುತ್ತದೆ. ಬೆಳೆ ಇಟ್ಟ ನಂತರ ಅತ್ತ ಸುಳಿದಾಡದೇ ಇದ್ದರೆ ಅಥವಾ ಕಾವಲು ಹಾಕದೇ ಇದ್ದರೆ ಕದಿಯುವವರಿಗೆ ಒಳ್ಳೆಯ ಅವಕಾಶ. ಹಾಗಾಗಿ ಅತಿ ದೂರದಲ್ಲಿರುವ ಹೊಲವನ್ನು ಮಾಡುವುದೆಂದರೆ ಬಲು ಕಷ್ಟ. ಕದ್ದು ತಿನ್ನುವ ದನಗಳು ಮತ್ತು ಕಳ್ಳಕಾಕರ ಭಯ ಅಲ್ಲಿ ಇರುತ್ತದೆ. ಶಿವಶರಣರ ಸಂಘದಲ್ಲಿ ಮಾಡುವ ಭಕ್ತಿಯು ಫಲಪ್ರದವಾಗಿರುತ್ತದೆ. ನಿಷ್ಕಾಮ ಭಕ್ತಿಯು ಶಿವನ ಒಲುಮೆಗೆ ಕಾರಣವಾಗಿರುತ್ತದೆ. ಬೆಳೆಯುವ ಪೈರಿಗೆ ಪ್ರಥಮೋಪಚಾರ ಸರಿಯಾಗಿ ನಾಟಿ ಮಾಡುವುದೇ ಆಗಿದೆ. ಇಲ್ಲದಿದ್ದರೆ ಅದು ಬತ್ತಿ ಬಾಡಿ ಸತ್ತು ಹೋಗುವುದು. ಒಂದೇ ಒಂದು ಸುಗ್ಗಿಯ ಪೈರು ಪಚ್ಚೆಯ ಕಥೆಯೇ ಹೀಗಾದ ಮೇಲೆ ನೂರೊಂದು ಫಲವನ್ನು ನೂರಾರು ಸಲ ಕೊಡುವ ಭಕ್ತಿಯ ಸಸಿಯ ಮಾತು ಸಾಮಾನ್ಯವಲ್ಲ. ಅದು ಬೆಳೆದರೆ ಕಲ್ಪ ವೃಕ್ಷವಾಗುವುದು. ಆದ್ದರಿಂದ ಆಳವಾಗಿ ಅಗೆದು ಗೊಬ್ಬರ, ಕೆಮ್ಮಣ್ಣು, ಮರಳು, ಹಸಿರು ತುಂಬಿ ಅಲ್ಲಿ ಅದನ್ನು ಅಲ್ಲಾಡದಂತೆ ದೃಢವಾಗಿ ನೆಡಬೇಕು. ಅದಕ್ಕೆ ಅಂಗವೇ ಭೂಮಿ, ಲಿಂಗವೇ ಗುಳಿ, ನಾವು ಮಾಡಿದ ತ್ಯಾಗವೇ ಗೊಬ್ಬರ ಮುಂತಾದವು. ಹಿಡಿದು ಬಿಡೆನೆಂಬ ದೃಢವೇ ನಾಟಿ ಸರಿಯಾಗಿ ಮಾಡಬೇಕು ಈ ಆತ್ಮ ವ್ಯವಸಾಯವನ್ನು. ಇಲ್ಲದಿದ್ದರೆ ಅದು ದೂರದ ಹೊಲದ ವ್ಯವಸಾಯದಂತೆ ಹದಗೆಡುವುದು. ಇಲ್ಲಿ ಜೇಡರ ದಾಸಿಮಯ್ಯನವರು ದೂರದ ಹೊಲದ ಮಾತೆತ್ತಿರುವುದು ನಮಗೆ ಹತ್ತಿರವಷ್ಟೇ ಅಲ್ಲ, ನಮ್ಮ ಜೀವನಕ್ಕೆ ಹುಟ್ಟಿನಿಂದ ಸಾಯುವವರೆಗೆ ಹತ್ತಿಕೊಂಡೇ ಇರುವ ಈ ದೇಹವೆಂಬ ಹೊಲವನ್ನು ಹಸನು ಮಾಡಲೆಂದು ಬುದ್ಧಿ ಹೇಳಲೆಂದೇ ಇಲ್ಲಿ ಭಕ್ತಿಯನ್ನು ಬಿತ್ತಿ ಬೆಳೆಯದೆ ಅದರ ಅಮೃತದ ಬೆಳಸನ್ನು ತಿನ್ನದೆ ಉಣ್ಣದೆ ಸಾಯುತ್ತಿರುವುದು ನಮ್ಮ ಅವಿವೇಕವೆಂಬುದು ಒತ್ತಿ ಹೇಳಲೆಂದೇ ಈ ವಚನದ ವಿಶ್ಲೇಷಣೆಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.